ಅಯ್ಯೋ, ಆ ಥರದ್ದೇನೂ ಇಲ್ಲ ಸರ್. ಇವಾಗ ಇವಾಗ ಸಡನ್ನಾಗಿ ನಾವೆಲ್ಲ ಇಷ್ಟು ಅಟೆನ್ಷನ್ ಆಗಿ ಒಂದು ವಿಷಯದಲ್ಲಿ ಇದ್ದೀವಿ. ಹಿಂದೆಗಡೆ ಯಾರಾದರೂ ಜೋರಾಗಿ ಕಿರ್ಚಿದ ತಕ್ಷಣ ಫಸ್ಟ್ ಅವನು ಯಾರಪ್ಪ ಹಂಗೆ ಕಿರಿಸ್ತಾವನೆ ಅಂತ ಅವನು ಕೆಟ್ಟವನಾಗೆ ನೋಡ್ತೀವಿ ಫಸ್ಟು. ಆದರೆ ಅದ್ರ ಹಿಂದೆ ವಿಷಯ ಏನು ಅಂತ ಯಾರಿಗೂ ಗೊತ್ತಿರಲ್ಲ. ಅದು ತಿಳ್ಕೊಂಡ್ಮೇಲೆ ಗೊತ್ತಾಗತ್ತೆ. ಇವಾಗಲೂ ಕೆಲವೊಂದು ವಿಷಯಗಳು ಏನು ನಡೀತಾ ಇದೆ, ಫಸ್ಟು ನಾವು ತಪ್ಪು ತುಂಬ ತಪ್ಪು ಅಂತ ತಿಳ್ಕೊಂಡಿರೋ ವಿಷಯ ಇವಾಗ ಕೆಲವೊಂದು ವಿಷಯ ತುಂಬ ಸರಿ ಅನ್ನಿಸ್ತಿದೆ. ಆ ಸರಿ ಅನ್ನಿಸೋ ವಿಷಯ ಹಂಡ್ರೆಡ್ ಪರ್ಸೆಂಟು ಎಲ್ಲ ಎಲ್ಲ ಗೆದ್ಕೊಂಡು ಆಚೆ ಬರ್ತಾರೆ. ಆಚೆ ಬಂದಿದ ತಕ್ಷಣ ನಾನು ಅವ್ರ ಜೊತೆ ಆ್ಯಕ್ಟ್ ಮಾಡಬೇಕು. ಕನಸು ತುಂಬ ಇದೆ. ಇವ್ರು ಆ್ಯಕ್ಟ್ ಮಾಡಿದ್ದಾರೆ ಆಲ್ರೆಡಿ. ನನ್ನ ತುಂಬ ಕೆಲವೊಂದು ವಿಷಯ ಅದು ಒಬ್ಬ ತಪ್ಪು ಮಾಡದೇ ಇದ್ದರೆ ಯಾರೂ ಕಪಾಳಕ್ಕೆ ಹೊಡೆಯಲ್ಲ ಸರ್. ಸ್ವಲ್ಪ ಜೋರಾಗಿ ಹೊಡೆದಿದ್ದಾರೆ, ಏನೋ ಒಂದು ಅನಾಹುತ ಆಗಿದೆ ಅಷ್ಟೇ, ಇನ್ನೇನಿಲ್ಲ. ಅದು ಅವ್ರು ಮಾಡಿದಾರೋ ಇಲ್ವೋ ದೇವರಣೆ ಇಲ್ಲ, ಅದು ನ್ಯಾಯಾಂಗ ಇದರಲ್ಲಿದೆ, ಚೆನ್ನಾಗಾಗತ್ತೆ. ನನ್ಗೆ ತುಂಬ ಖುಷಿ. ಅವರು ಅಂದರೆ ನನಗೆ ಸಖತ್ತು ಇಷ್ಟ, ಪ್ರಾಣ ಸರ್ ನನಗೆ. ನಾನು ಓಪನ್ ಆಗಿ ಹೇಳ್ತೀನಿ ಸರ್, ನಾನು ಏನಕ್ಕೆ Darshan ಸರ್ ಅಂದರೆ ನನಗೆ ಸಖತ್ ಪ್ರಾಣ ಸರ್. ಅವ್ರ ಜೊತೆ ನಾನು ಆ್ಯಕ್ಟ್ ಮಾಡಬೇಕು ಸರ್. ಅವರು ಅಂದರೆ ತುಂಬ ಅಂದರೆ ತುಂಬ ಇಷ್ಟ ಸರ್. ಅವ್ರು ಬಂದಿದ್ದ ತಕ್ಷಣ ನಾನು ಸುಮ್ಮ ಆ ಸ್ಕ್ರೀನಲ್ಲಿ ಅವರೊಬ್ಬರನ್ನ ಬಿಟ್ಟು ಇನ್ಯಾರನ್ನೂ ನೋಡಬೇಕು ಅನ್ಸಲ್ಲ ಸರ್. ಇದೇ ಸರ್ ನನ್ನ ಇದು. Thank you.
Sir, ಇವ್ರು ಹೇಳ್ದಂಗೆನೆ ಅವರು ಸ್ಕ್ರೀನ್ ಬಂದರೆ ಅವ್ರನ್ನ ಬಿಟ್ಟು ಬೇರೆ ಇನ್ಯಾರನ್ನೂ ನೋಡೋದಕ್ಕೆ ಕಣ್ಣು ಹೋಗಲ್ಲ ಅಂತ. ಯಾಕಂದರೆ that is the charisma and that is the strength and that is the power. ಅವರು ಸುಮ್ಮನೆ ಅದನ್ನು ಯಾವುದನ್ನೋ ಗಿಟ್ಟಿಸ್ಕೊಂಬಿಟ್ಟಿಲ್ಲ. ಸುಮ್ಮನೆ ಯಾರೋ ಹೂನಾರ ಹಾಕಿ ಅವ್ರನ್ನ ಚಪ್ಪಾಳೆ ಹೊಡೆದು ಆ ಥರದ್ದೆಲ್ಲ ದೊಡ್ಡದಾಗಿ ಏನೂ ಮಾಡಿಲ್ಲ. ಆದರೆ ಹಿಂದೆ ಅವ್ರದ್ದು ತುಂಬ ದೊಡ್ಡ ಶ್ರಮ ಇದೆ, ತುಂಬ ದೊಡ್ಡ ವಲಯ ಅವ್ರ ಹಿಂದೆ ಇದೆ. ಮತ್ತು ಇಂಡಸ್ಟ್ರಿಗೆ ಅವ್ರ ಮೇಲೆ ಡಿಪೆಂಡೆನ್ಸಿ ಇದೆ. ಮತ್ತು ಅವರು ಕೂಡ ಅದರ ಜವಾಬ್ದಾರಿಗಳನ್ನು ಅರ್ಥ ಮಾಡಿಕೊಂಡು ವರ್ಷಕ್ಕೆ ಎರಡು ಪಿಕ್ಚರ್ ಮಾಡುವಂಥ ಒಂದು ನಿರ್ಧಾರವನ್ನು ಮಾಡಿಕೊಂಡು ಬೇರೆ ಇನ್ಯಾವುದೇ ಲ್ಯಾಂಗ್ವೇಜಲ್ಲಿ ನಾನು ಕಾಣಿಸ್ಕೊಳ್ಳಲ್ಲ, ನಾನು ಕನ್ನಡದಲ್ಲಿ ಮಾತ್ರ ಆ್ಯಕ್ಟ್ ಮಾಡ್ತೀನಿ ಅಂತ ಹೇಳಿ ಸತತವಾಗಿ ಗಟ್ಟಿಯಾಗಿ ನಿಂತಿರುವಂಥ ಗಂಡು. ಸೊ ಅವ್ರು ಮತ್ತೆ ಈಗ ಇವರೇ ಹೇಳ್ದಾಗೆ ಅದೇನು ಗೊಂದಲಗಳಿದೆ ಅದೆಲ್ಲನೂ ಹಾಗೆ ಹಾಗೆ ಕಳೆದು ಹೋಗುತ್ತೆ. ಅವ್ರು ಮತ್ತೆ ತಿರ್ಗಾ ವಾಪಸ್ ಬರ್ತಾರೆ, ಮತ್ತೆ ತಿರ್ಗಾ ದೊಡ್ಡ ಸ್ಟಾರಾಗಿ ಬರ್ತಾರೆ ಅನ್ನೋ ನನ್ನ ನಂಬಿಕೆ ಇದೆ. ಇದು ಎಲ್ಲ ಕನ್ನಡಿಗರ ನಂಬಿಕೆ ಕೂಡ.
ಹೌದು,
ಸೊ ಇದು ನಿಜ ಆಗುತ್ತೆ ಅಂತ ನಾನು ಅನ್ಕೋತೀನಿ. Thank you very much.
ತುಂಬಾ ಸ್ಪೆಷಲ್. ನಾನು ಥಿಯೇಟ್ರಲ್ಲಿ ನೋಡಿದ್ಮೇಲಂತೂ ನಾನು ತುಂಬ ಫಿದಾ ಆದೆ. ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ. ಆಡಿಯನ್ಸ್ ರೆಸ್ಪಾನ್ಸ್ ಅಂತೂ ಅಮೇಝಿಂಗ್ ಆಗಿದೆ, ತುಂಬ ಚೆನ್ನಾಗಿದೆ. ಆಮೇಲೆ ಇಂಟರ್ವೆಲ್ ಪಾಯಿಂಟು ಕ್ಲೈಮ್ಯಾಕ್ಸ್ ಪಾಯಿಂಟಲ್ಲಿ ನನ್ನ ಕಣ್ಣಲ್ಲಿ ನೀರು ತಡೆಯೋಕ್ಕಾಗಲಿಲ್ಲ. ನಿಜವಾಗ್ಲೂ ಎಮೋಷ್ನಲ್ ಆದೆ. ನಮ್ಮ ಸಿನಿಮಾ ಅಂತಲ್ಲ, ಯಾವುದೇ ಸಿನಿಮಾ ಆ ರೇಂಜ್ ಕನೆಕ್ಟ್ ಆಯಿತು ಅಂತಂದರೆ ನನ್ನ ಕಣ್ಣಲ್ಲಿ ಆಟೋಮೆಟಿಕ್ಕಾಗಿ ನೀರು ಬರುತ್ತೆ. ಈ ಸಿನಿಮಾನೂ ಅಷ್ಟೇ ಹಂಗೆ ನೀರು ತಂದು ಕೊಡ್ತು. ಆಮೇಲೆ ಪ್ರತಿಯೊಬ್ಬ ಆರ್ಟಿಸ್ಟು ಈ ಸಿನಿಮಾದಲ್ಲಿ ತುಂಬಾ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಆಮೇಲೆ ನನಗೆ ನೂರನೇ ಸಿನಿಮಾ ಈ ಥರದ್ದೊಂದು ಪ್ರಯತ್ನದಲ್ಲಿ ನಾನು ಇದ್ದೀನಿ ಅಂದಿದ್ದು ನಂಗೆ ತುಂಬಾ ಖುಷಿ ಆಯಿತು. ಆಮೇಲೆ ನಮ್ಮ ಸ್ನೇಹಿತರು ಗೌತಮ್ ಅವರು ಈ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದಾರೆ. ಕ್ಲೈಮ್ಯಾಕ್ಸಲ್ಲಿ ಇವ್ರ ಪರ್ಫಾರ್ಮೆನ್ಸ್ ನೋಡಿ ಖಂಡಿತ ವಿಸಿಲ್ ಬರುತ್ತೆ. ನಂಗೆ ಸಖತ್ ಖುಷಿ ಆಯಿತು. ಇಬ್ಬರು ಒಟ್ಟಿಗೆ ಮಾಡಿದ್ದೀವಿ, ಇವರು ಸ್ಕ್ರೀನ್ ತಿನ್ಕೊಂಬಿಟ್ಟಿದ್ದಾರೆ.
ಆ, ನಾನು ಚೆನ್ನಾಗಿ ಮಾಡಿದ್ದೀನಿ ಅಂತ ಎಲ್ಲರೂ ಹೇಳ್ತಿದ್ದಾರೆ.
ಓಕೆ, ಈಗ ಅವನ ಬಗ್ಗೆ ನಾನು ತುಂಬ ಹೇಳ್ಕೊಂಡ್ಬಿಟ್ಟಿದ್ದೇನೆ, ನನ್ನ ಬಗ್ಗೆ ಇಲ್ಲ ಸ್ಕ್ರೀನ್ ತಿನ್ಕೊಂಡ್ಬಿಡ್ತಾನೆ ಅಂತ.
Thank you.
ಸರ್, ಒಂದು ಯಾರಾದರೂ ಅದನ್ನು ಕರೆಕ್ಟಾಗಿ ಟ್ವೀಟ್ ಮಾಡದೆ ಹೋಗ್ಬಿಟ್ರೆ ನಿಮ್ಮ ಒಳಗಡೆಯಿಂದ ಆ ಥರದೊಂದು ಎನರ್ಜಿ ಎದ್ದು ಬರಲ್ಲ. ಇಡೀ ಚಿತ್ರದಲ್ಲಿ ಆ ಥರದ್ದು ಒಂದು ಶೇಡನ್ನು ಕಾನ್ಸ್ಟೆಂಟ್ ಆಗಿ ಮಾಡಿಕೊಂಡು, ಅದಕ್ಕೊಂದು ಸ್ಟೈಲ್ ಅಂತ ಇಟ್ಕೊಂಡು, ಅದಕ್ಕೊಂದು ಲ್ಯಾಂಗ್ವೇಜ್ ಅಂತ ಇಟ್ಕೊಂಡು, ಒಂದು ಬಾಡಿ ಲ್ಯಾಂಗ್ವೇಜ್ ಅಂತ ಇಟ್ಕೊಂಡು ಅವನ ನೂರನೇ ಚಿತ್ರ ಮಾಡಿದಾನಂತ ಈಗ ನಾನು ನಂಬೋದು ಅವನ್ನ.
ಅಯ್ಯೋ,
<laughs> So he has done an amazing job. ಯಾಕಂದರೆ ಅವನು ಅದನ್ನು ಟ್ವೀಟ್ ಮಾಡದೆ ಹೋದರೆ ಅದರಲ್ಲಿ ಅದೇ ಪಂಥದಲ್ಲಿರುವಂಥವ್ರು ಮತ್ತೊಂದು ಶೇಡಲ್ಲಿ ಹೆಂಗಿರ್ತಾರೆ ಅನ್ನೋದನ್ನ ಮಾತ್ರ ನಾನು ಪ್ರಯತ್ನ ಮಾಡಿದ್ದೀನಿ. ಬಟ್ ಅವನು ಅದನ್ನ ಏನಾದರೂ ಮಾಡದೆ ಹೋಗಿದ್ದಿದ್ರೆ, ಚಿತ್ರದಲ್ಲಿ ಇವನು ಇಲ್ಲದೆ ಹೋಗಿದ್ದಿದ್ರೆ ನನ್ನ ಪಾತ್ರ ಅಷ್ಟು ಮೇಲಿದ್ದು ಬರ್ತಿರ್ಲಿಲ್ಲ. ಅದು ರೈಟಿಂಗಲ್ಲೇ ಆ ಥರ ಇದೆ. ಬಿಯಾಂಡ್ ಆಲ್ those things, ನಾವೆಲ್ಲರೂ ಒಟ್ಟಿಗೆ ಸೇರಿ ಬಾಳ್ಬೇಕಾದಂಥ ಒಂದು ಪರಿಸ್ಥಿತಿನಲ್ಲಿ ಸಮಾಜದಲ್ಲಿ ನಾವು ಇದ್ದೀವಿ. ಅದು ಯಾವ ರೀತಿ ಸಾಧ್ಯ ಅನ್ನೋದನ್ನ ಈ ಚಿತ್ರ ತುಂಬ ಮುಕ್ತವಾಗಿ ಹೇಳ್ತಾ ಇದೆ. ಧೈರ್ಯವಾಗಿ ನಾವೆಲ್ಲರೂ ಅದರಲ್ಲಿ ಪಾತ್ರ ಮಾಡಿದ್ದೀವಿ. ಮತ್ತು ನಿರ್ದೇಶಕರು ಅದನ್ನು ತುಂಬ ಚೆನ್ನಾಗಿ ಬರೆದಿದ್ದಾರೆ, ಮತ್ತು ನಿರ್ಮಾಪಕರು ಧೈರ್ಯದಿಂದ ಅದಕ್ಕೆ ದುಡ್ಡು ಹಾಕಿದ್ದಾರೆ. ನೀವ್ಯಾರು ಮನೇಲೇ ಕೂರದೆ ಮತ್ತು ಯೂಟ್ಯೂಬಲ್ಲೇ ಅದನ್ನು ನೋಡ್ತೀನಿ ಅಂತ ಏನು ಅಂದ್ಕೊಳ್ಳದೆ, ದಯವಿಟ್ಟು ನೀವು ಥಿಯೇಟ್ರಿಗೆ ಬಂದು ನೋಡಿದ್ರೆ ಮಾತ್ರ ಅದು ನಿಮ್ಮ ಮನಸ್ಸಿಗೆ ಸೀದಾ ತಲುಪುತ್ತೆ. ಸೀದಾ ತಲುಪಿದ್ರೆ ಮಾತ್ರ ಮತ್ತೊಂದಷ್ಟು ಜನ ಬರೋದಕ್ಕೆ ಸಾಧ್ಯ ಆಗುತ್ತೆ. ಮತ್ತು ಈ ಥರ ಪ್ರಯತ್ನಗಳು ಸತತವಾಗಿ ಬರುವಂಥ ಒಂದು ದಾರಿ ಉದ್ಭವ ಆಗುತ್ತೆ. And a very best film of late ನಾನು ನೋಡಿದಂಥ ಕನ್ನಡದಲ್ಲಿ ಇದುವರೆಗೂ ಈ ಥರದ್ದು ಒಂದು ಪ್ರಯತ್ನ ಯಾರೂ ಮಾಡೇ ಇರಲಿಲ್ಲ ಮಾಡೇ ಇರಲಿಲ್ಲ ಇಷ್ಟು ಧೈರ್ಯವಾದಂಥ ಪ್ರಯತ್ನ ಯಾರೂ ಮಾಡೇ ಇರಲಿಲ್ಲ.
ಹೌದು
ಒಂದು ಲವ್ ಸ್ಟೋರಿನ ಇಟ್ಕೊಂಡು, ಒಂದು ಶೇಡನ್ನು ಇಟ್ಕೊಂಡು ಅದರಲ್ಲಿ ಒಂದು ಧರ್ಮದ ವಿಚಾರವನ್ನು ಹೇಳುವಂಥದ್ದು, ಮತ್ತು ಆಪೋಸಿಟ್ ಆಗಿರುವಂಥ ಕ್ಯಾರೆಕ್ಟರ್ಸ್ಗಳ ಜೊತೆ ಅದ್ರ ಬಗ್ಗೆ ಮಾತಾಡಿಸುವಂಥದ್ದು, ಅದ್ರ ಸಿದ್ಧಾಂತಗಳನ್ನು ಮಾತಾಡಿಸುವಂಥದ್ದು ತುಂಬ ಅದ್ಭುತ. It's a very rare film. ಇನ್ನೊಂದು ಇಪ್ಪತ್ತು ವರ್ಷ ಆದಮೇಲೆ ಈ ಫಿಲಮ್ ತುಂಬ ದೊಡ್ಡ ಐಕಾನ್ ಆಗ್ಬೋದು. But this is the start to say start to say ಥಿಯೇಟ್ರಿಗೆ ಬನ್ನಿ
ಹೌದು, ದಯವಿಟ್ಟು ಥಿಯೇಟ್ರಿಗೆ ಬನ್ನಿ ಸಿನಿಮಾ ನೋಡೋದಕ್ಕೆ. ಓ ಟಿ ಟಿಲಿ ಬರುತ್ತೆ, ಮನೇಲಿ ನೋಡೋಣ ಅಂತ ಅನ್ಕೋಬೇಡಿ.
ಅನ್ಕೋಬೇಡಿ,
ಸಿನಿಮಾ ಥಿಯೇಟ್ರಿಗೆ ಬಂದು ನೋಡೋ ಅಂಥ ಒಂದು ಎಕ್ಸ್ಪೀರಿಯನ್ಸು ನಿಜವಾಗ್ಲೂ ಸಿಗಲ್ಲ ಮನೇಲಿ ನೋಡಿದ್ರೆ. ಯಾಕೆಂದರೆ ಈ ಥರದ ಸಿನಿಮಾಗಳು, ಈ ಥರದ ಪ್ರಯತ್ನಗಳು ನೀವು ಥಿಯೇಟ್ರಿಗೆ ಬಂದು ಪ್ರ ಪ್ರೋತ್ಸಾಹ ಕೊಟ್ಟರೆ ಮಾತ್ರ ಇನ್ನೊಂದು ಸಿನಿಮಾ ಬರುತ್ತೆ.
ಖಂಡಿತ.
ಹೆಂಗೊಂದು ದೊಡ್ಡ ದೊಡ್ಡ ಸಿನಿಮಾ ಕೆ ಜಿ ಎಫು, ಕಾಂತಾರ ಈ ಥರದ್ದೆಲ್ಲ ಒಂದು ಸಿನಿಮಾ ಒಂದು ಸಕ್ಸಸ್ ಕೊಟ್ಟರೆ ಅದು ಥಿಯೇಟ್ರಿಗೆ ಬಂದಿದ್ದಕ್ಕೆ ಆಯಿತು. ಈ ಥರದ ಸಿನಿಮಾಗೂ ನೀವು ಬನ್ನಿ, ನಿಜವಾಗ್ಲೂ ಪ್ರೋತ್ಸಾಹ ಕೊಡಿ, ಇನ್ನೂ ಒಳ್ಳೊಳ್ಳೆ ಕಂಟೆಂಟ್ ಬರುತ್ತೆ. ನಾನು ಆ ಸಿನಿಮಾಗೆ ಹೋಲಿಸ್ಕೋತಾ ಇಲ್ಲ ನಮ್ಮ ಸಿನಿಮಾನ, ಕನ್ನಡ ಸಿನಿಮಾಗೆ ಥಿಯೇಟ್ರಿಗೆ ಬಂದು ನೋಡಿ ಅಂತ ಹೇಳ್ತೀನಿ.